ನೀರಿನ ಹೊಡೆತಕ್ಕೆ tungabhadra dam ನ ಗೇಟ್ ಕೊಚ್ಚಿ ಹೋಗಿದೆ. ಕೊಚ್ಚಿ ಹೋಗಿರುವಂತಹ ಒಂದು ಗೇಟ್ನಿಂದ ಇಡೀ ಡ್ಯಾಂಗೆ ಕಂಟಕ ಎದುರಾಗಿದೆ. ಡ್ಯಾಂನಿಂದ ಬೋರ್ಗರೆದು ಹೋಗ್ತಾ ಇರುವಂತಹ ನೀರು ಹತ್ತಾರು ಜಿಲ್ಲೆಗಳನ್ನೇ ಮುಳುಗಿಸುವಂತಹ ಆತಂಕ ಕೂಡ ಎದುರಾಗಿದೆ. ಅಷ್ಟಕ್ಕೂ ಡ್ಯಾಮ್ ಗೇಟ್ ಕೊಚ್ಚಿ ಹೋಗೋದಕ್ಕೆ ಕಾರಣ ಏನು? ಹೊಸ ಗೇಟ್ ಅಳವಡಿಸೋದಕ್ಕೆ ಯಾಕೆ ಆಗ್ತಾ ಇಲ್ಲ? ಡ್ಯಾಮ್ ಹೆಸರಲ್ಲಿ ನಡೀತಾ ಇರುವಂತಹ ರಾಜಕೀಯ ಕೆಸರೆರಚಾಟ ಯಾವ ಸ್ವರೂಪದಲ್ಲಿದೆ ಅನ್ನೋದ್ರ ಬಗ್ಗೆನ ಕಂಪ್ಲೀಟ್ ಆದಂತಹ ವರದಿಯನ್ನು ನಿಮಗೆ ತೋರಿಸ್ತೀನಿ.
ತುಂಗಭದ್ರಾ ಜಲಾಶಯದಲ್ಲಿರುವಂಥ ಒಂದು ಗೇಟ್ ಮುರಿದು ಈಗ ಸಾಕಷ್ಟು ಪ್ರಮಾಣದಲ್ಲಿ ಅಪಾರ ನೀರು ವ್ಯರ್ಥವಾಗಿ ಇರ್ತದೆ.
ಡ್ಯಾಮ್ ಚೈನ್ ಲಾಕ್ ಇಗ್ರಿ ನೀರು ಹೊರಗಡೆ ಹೊಂಟವ್ರಿ ಸರ್. ರೈತರಿಗೆ ನೀರು ಬರ್ತಾ ಇಲ್ಲ, ಬೆಳೆನ ಕಷ್ಟ ರೀ ಬರೋದು.
ತುಂಗಭದ್ರಾ ಜಲಾಶಯ ಕರ್ನಾಟಕದ ಜೊತೆ ಆಂಧ್ರಪ್ರದೇಶ, ತೆಲಂಗಾಣದ ಪಾಲಿನ ಜೀವಜಲ. ಈಗ ಇದೇ ತುಂಗಭದ್ರಾ ಜಲಾಶಯಕ್ಕೆ ಗಂಡಾಂತರ ಎದುರಾಗಿದೆ. ಹತ್ತೊಂಬತ್ತನೇ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿ ಗೇಟ್ ಕೊಚ್ಚಿ ಹೋಗಿದ್ದು ಅಪಾರ ಪ್ರಮಾಣದ ನೀರು ಡ್ಯಾಂನಿಂದ ಹರಿದು ಹೋಗ್ತಿದೆ. ಒಂದು ಗೇಟ್ ಮುರಿದು ಹೋಗಿರೋದ್ರಿಂದ ಇಡೀ ಡ್ಯಾಂಗೆ ಆತಂಕ ಎದುರಾಗಿದ್ದು ಜಲಾಶಯದ ಶಕ್ತಿ ಸಾಮರ್ಥ್ಯದ ಬಗ್ಗೆಯೇ ಅನುಮಾನ ಶುರುವಾಗಿದೆ. ಟಿಬಿ ಡ್ಯಾಂ ಗೇಟ್ ಮುರಿದು ಬಿದ್ದಿದ್ಯಾಕೆ? ತುಂಗಭದ್ರಾ ಜಲಾಶಯಕ್ಕೆ ಹೆಚ್ಚಿನ ನೀರು ಹರಿದು ಬರ್ತಿದೆ. ಮಹಾರಾಷ್ಟ್ರದಲ್ಲಿ ಆಗ್ತಿರೋ ಮಳೆ ನೀರು ಉತ್ತರ ಕರ್ನಾಟಕಕ್ಕೆ ನುಗ್ಗಿ ಬರುತ್ತಿದೆ. ಉತ್ತರ ಕರ್ನಾಟಕದ ನದಿಗಳು, ಡ್ಯಾಂಗಳೆಲ್ಲ ತುಂಬಿ ಹರಿದು ಬರ್ತಿರೋ ನೀರು ತುಂಗಭದ್ರಾ ಜಲಾಶಯವನ್ನ ಭರ್ತಿ ಮಾಡಿದೆ. ಜೊತೆಗೆ ರಾಜ್ಯದಲ್ಲಿ ಅಬ್ಬರಿಸ್ತಿರೋ ಜೋರು ಮಳೆಯಿಂದ ನಿರೀಕ್ಷೆಗೂ ಮೀರಿ ನೀರು ಸಂಗ್ರಹವಾಗಿದ್ದು, ನೀರಿನ ಒತ್ತಡ ರಭಸಕ್ಕೆ ಹತ್ತೊಂಬತ್ತನೇ ಸಂಖ್ಯೆಯ ನಲವತ್ತೆಂಟು ಟನ್ ತೂಕದ ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿದೆ. ಜೊತೆಗೆ ತುಂಗಭದ್ರಾ ಡ್ಯಾಂನಲ್ಲಿ ಒಟ್ಟು ಮೂವತ್ಮೂರು ಕ್ರಸ್ಟ್ ಗೇಟ್ಗಳಿದ್ದು, ಪ್ರತಿ ಸಲ ಡ್ಯಾಂನಿಂದ ನೀರು ಹೊರಗೆ ಹೋಗೋದು ಹದಿನೇಳು, ಹದಿನೆಂಟು ಮತ್ತು ಈಗ ಕೊಚ್ಚಿ ಹೋಗಿರುವ ಹತ್ತೊಂಬತ್ತನೇ ಗೇಟ್ನಿಂದಲೇ. ಎಪ್ಪತ್ತು ವರ್ಷಗಳಿಂದ ಗೇಟ್ ಬಳಕೆ ಹೆಚ್ಚಾಗಿದ್ದು, ಗೇಟ್ಗೆ ಹಾಕಿದ್ದ ಬೃಹತ್ ಕಬ್ಬಿಣದ ಚೈನ್ ಕಟ್ಟಾಗಿ ಗೇಟ್ ಕೊಚ್ಚಿ ಹೋಗಿದೆ. ಎಲ್ಲ ಗೇಟ್ಗಳಿಂದಲೂ ನೀರು ಬಿಟ್ಟಿದ್ಯಾಕೆ? ಹತ್ತೊಂಬತ್ತನೇ ಗೇಟ್ ಕೊಚ್ಚಿ ಹೋದ ಜಾಗದಲ್ಲಿ ನೀರಿನ ಹರಿವು ಹೆಚ್ಚಾಗಿದೆ. ಇದರಿಂದ ಡ್ಯಾಂ ಕಟ್ಟಡದ ಸುತ್ತ ಕೊರತೆ ಹೆಚ್ಚಾಗಬಹುದು. ಆಗ ಹದಿನೆಂಟು ಮತ್ತು ಇಪ್ಪತ್ತನೇ ಗೇಟ್ಗಳ ತಡೆಗೋಡೆಯೂ ಕುಸಿಯುವ ಆತಂಕವಿದೆ. ಹೀಗಾಗಿನೇ ತುಂಗಭದ್ರಾ ನದಿಯ ಎಲ್ಲಾ ಗೇಟ್ಗಳನ್ನು ತೆಗೆದು ನೀರನ್ನ ಹೊರಬಿಟ್ಟಿದ್ದಾರೆ.
ಡ್ಯಾಮು ಶೇಕ್ ಆಗುವಂತ ಒಂದು ಪರಿಸ್ಥಿತಿ ಶೇಕ್ ಆಗ್ತಾ ಇತ್ತು ಅಂತೇಳಿ ಅವ್ರು ತಿಳಿಸಿದ್ರು. ನೀರು ರಿಲೀಸ್ ಮಾಡಲಿಲ್ಲ ಅಂತಂದ್ರೆ ಕಂಟ್ರೋಲ್ ಸಿಗುದಿಲ್ಲ ಅಂತೇಳಿ ಸೊ ಎಲ್ಲ ಗೇಟ್ಗಳನ್ನು ಓಪನ್ ಮಾಡಿದ್ದೇವೆ.
ಹೊಸ ಗೇಟ್ ಅಳವಡಿಕೆ ಯಾವಾಗ, ಏನಿದೆ ಸವಾಲ್? ಮನೆ ಒಳಗೆ ಸಣ್ಣ ಕೊಳಾಯಿ ಲೀಕ್ ಆದ್ರೆ ಸಾಕು, ನೀರು ನಿಲ್ಲಿಸೋಕೆ ಆಗಲ್ಲ. ಅಂಥದ್ರಲ್ಲಿ ಗಂಟೆಗೆ ನೂರರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಡ್ಯಾಂನಿಂದ ನೀರು ಹೊರಗೆ ಹೋಗ್ತಿದ್ದು ತಡೆಯೋದು ಕಷ್ಟ ಸಾಧ್ಯ.
ಈಗ ಕೊಚ್ಚಿ ಹೋಗಿರೋ ಗೇಟ್ ಬರೋಬ್ಬರಿ ನಲವತ್ತೆಂಟು ಸಾವಿರ ಕೆಜಿಯಷ್ಟು ತೂಕದ ಗೇಟ್. ಈಗ ಅದಕ್ಕಿಂತ ಹೆಚ್ಚಿನ ತೂಕದ ಗೇಟ್ ಅಳವಡಿಸಬೇಕಾಗಿದೆ. ಅಧಿಕಾರಿಗಳು ತಜ್ಞರ ಪ್ರಕಾರ ಡ್ಯಾಂನಲ್ಲಿ ಇಪ್ಪತ್ತು ಅಡಿಯಷ್ಟು ನೀರು ಕಡಿಮೆ ಆಗಬೇಕು. ಅಂದ್ರೆ ಹೆಚ್ಚು ಕಮ್ಮಿ ಅರವತ್ತರಿಂದ ಅರವತ್ತೈದು ಟಿಎಂಸಿ ನೀರನ್ನ ಡ್ಯಾಂನಿಂದ ಆಚೆ ಹಾಕಬೇಕು. ಇಲ್ಲಿವರೆಗೂ ಏಳರಿಂದ ಎಂಟು ಅಡಿ ಮಾತ್ರ ನೀರು ಕಮ್ಮಿ ಆಗಿದ್ದು, ಅಂದ್ರೆ ಇಪ್ಪತ್ತರಿಂದ ಮೂವತ್ತು ಟಿಎಂಸಿ ಖಾಲಿಯಾಗಿದ್ದು, ಇನ್ನೂ ಮೂರ್ನಾಲ್ಕು ದಿನವಾದರೂ ಹೊಸ ಗೇಟ್ ಅಳವಡಿಸೋಕೆ ಅಸಾಧ್ಯ. ಹೊಸ ಗೇಟ್ ಅಳವಡಿಕೆಗೆ ಹೈದರಾಬಾದ್ನಿಂದ ವಿಶೇಷ ತಂಡ ಬಂದಿದೆ. ಹೈದರಾಬಾದ್ನ ಕನಯ್ಯ ನಾಯ್ಡು ಟೀಮ್ನಿಂದ ಹೊಸ ಗೇಟ್ ಅಳವಡಿಕೆಗೆ ಸಿದ್ಧತೆ ನಡೆಯುತ್ತಿದೆ. ಡ್ಯಾಂ ಮೂಲವಿನ್ಯಾಸವನ್ನ ಪರಿಶೀಲಿಸುತ್ತಿರುವ ತಜ್ಞರ ತಂಡ ಟಿಬಿ ಬೋರ್ಡ್ ಅಧಿಕಾರಿಗಳು, ನಿವೃತ್ತ ಇಂಜಿನಿಯರ್ಗಳ ನೆರವು ಪಡೆದಿದ್ದಾರೆ. ಜೆಎಸ್ಡಬ್ಲ್ಯೂ ಇಂಜಿನಿಯರ್ಗಳಿಂದ ಗೇಟ್ ಅಳವಡಿಕೆಗೆ ನೆರವು ಸಿಕ್ಕಿದೆ. ಕರ್ನಾಟಕದಲ್ಲೇ ಮೂರು ಹೊಸ ಗೇಟ್ಗಳನ್ನು ರೆಡಿ ಮಾಡಲಾಗ್ತಿದ್ದು, ಹೊಸಪೇಟೆಯ ನಾರಾಯಣ ಇಂಜಿನಿಯರಿಂಗ್ ಕಂಪನಿಯಲ್ಲಿ ಹೊಸ ಗೇಟ್ ಕೆಲಸ ಅಂತಿಮ ಹಂತಕ್ಕೆ ಬಂದಿದೆ.
ನಮ್ಮ ಬೋರ್ಡ್ ಅವ್ರ ಹತ್ರ ಮಾತಾಡಿ ಬೆಳಗಿನ ಜಾವದ ಅಷ್ಟೊತ್ತಿಗೆ ಕಂಪ್ಲೀಟ್ ಅವ್ರ ಟೀಮೇ ಬಂದ್ಬಿಡ್ತು. ಬಂದು ಈಗಾಗಲೇ ಕೆಲಸನ ಪ್ರಾರಂಭ ಮಾಡಿದ್ದಾರೆ.
ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಜಲಾಶಯ ಜಂಗಿ ಕುಸ್ತಿ. ಡ್ಯಾಂ ಕ್ರಸ್ಟ್ ಗೇಟ್ ವಿಷಯದಲ್ಲೂ ರಾಜಕೀಯ ಶುರುವಾಗಿದೆ. tungabhadra ಜಲಾಶಯದ ಬಗ್ಗೆ ಮಾತನಾಡಿದ ಡಿಕೆ ಶಿವಕುಮಾರ್, ನೀರನ್ನ ಉಳಿಸೋ ಕೆಲಸ ಮಾಡಲಾಗ್ತಿದೆ. ಟಿಬಿ ಡ್ಯಾಂ ಮೇಲೆ ಸರ್ಕಾರದ ಕಂಟ್ರೋಲ್ ಇಲ್ಲ, ಅದರ ಕಮಿಟಿ ಇದೆ ಅಷ್ಟೇ, ಅವರು ನೋಡಿಕೊಳ್ತಾರೆ ಎಂದಿದ್ದಾರೆ. ಆದರೆ ಸ್ಥಳಕ್ಕೆ ಭೇಟಿ ನೀಡಿದ ಆರ್ ಅಶೋಕ್, ಬಸವರಾಜ ಬೊಮ್ಮಾಯಿ ಹಾಗೂ ವಿಜಯೇಂದ್ರ ರಾಜ್ಯ ಸರ್ಕಾರವನ್ನ ದೂಷಿಸುತ್ತಿದ್ದಾರೆ.
ಆ ನೋಡ್ರಿ, ಯಾರು ಹೊಣೆ ಮಾಡಿ ಏನ್ ಸುಖ? ಯಾವ್ದೋ ಒಬ್ಬ ಆಫೀಸರ್ ಹೊಣೆ ಮಾಡಿಬಿಟ್ರೆ ನಮಗೆ ರೈತ ಉಳಿಬೇಕು, ನನಗೆ ಡ್ಯಾಮ್ ಉಳಿಬೇಕಷ್ಟೇ. ಆಮೇಲೆಲ್ಲ ಆಫೀಸರ್ಸ್ ಎಲ್ಲ ಆಮೇಲೆ ನೋಡೋಣ. ಫಸ್ಟು ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡೋಣ. ಇದು ಆಫೀಸರ್ಸ್ ವಿಚಾರ ಅಲ್ಲ ಇಲ್ಲಿ ಮುಖ್ಯ. ದೊಡ್ಡ ಚೈನೇ ಕಟ್ಟಾಗಿದೆ, ಎಪ್ಪತ್ತು ವರ್ಷದ ಡ್ಯಾಮ್ ಅದು. ಬೇರೆ ಕಡೆ ಎಲ್ಲ ಎರಡು ಆಪ್ಷನ್ಸ್ ಇರ್ತದೆ, ಎರಡು ವೈರ್ ಇರ್ತದೆ, ಒಂದು ಚೈನ್ ಇರ್ತದೆ, ಆ ಥರ ಇರ್ತದೆ. ಇಲ್ಲಿ ಒಂದೇ ಇದ್ದಿದ್ದು. ಆ ಡಿಸೈನ್ನ ಸದ್ಯ ತಕ್ಷಣ ಸಿಕ್ತು, ವಾಪಸ್ ಕೊಟ್ಟಿದ್ದೀವಿ. ಆ ಪ್ರಕಾರ ಎಲ್ಲ ಶುರು ಮಾಡಿದ್ದಾರೆ.
ಜಲ ಸಂಪನ್ಮೂಲ ಸಚಿವರು ಹೇಳಿದ್ದಾರೆ, ಅಧಿಕಾರಿಗಳು ಯಾರ ಮೇಲೂ ಹೊಣೆ ಹಾಕೋದಿಲ್ಲ ಅಂತೇಳಿ. ಹಾಗಾದ್ರೆ ಹೊಣೆಗಾರಿಕೆ ಯಾರ ಮೇಲೆ ಹಾಕ್ತೀರಿ? ಯಾರು ಹೊಣೆ ಇಲ್ಲ ಅನ್ನುವ ಮಾತನ್ನ ಜಲ ಸಂಪನ್ಮೂಲ ಸಚಿವರು, ಎಲ್ಲ ಒಂದ್ ಕಡೆ ಜಲ ಸಂಪನ್ಮೂಲ ಸಚಿವರಿಗೆ ಜಲದ ಬಗ್ಗೆನೂ ಆಸಕ್ತಿ ಇಲ್ಲ, ರೈತರ ಬಗ್ಗೆನೂ ಆಸಕ್ತಿ ಇಲ್ಲ, ಕೇವಲ ಸಂಪನ್ಮೂಲದ ಬಗ್ಗೆನೇ ಹೆಚ್ಚು ಆಸಕ್ತಿ ಇದೆ ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ. ಜಲ ಸಂಪನ್ಮೂಲ ಸಚಿವರು ಇಬ್ಬರಲ್ಲೂ ಕೂಡ ಆಗ್ರಹ ಮಾಡ್ತಾನೆ, ರಾಜ್ಯ ಸರ್ಕಾರನೇ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗ್ತದೆ.
tungabhadra dam ದುರಂತಕ್ಕೆ ಸರ್ಕಾರನೇ ಹೊಣೆ ಅನ್ನೋದು ವಿಪಕ್ಷಗಳ ಮಾತು, ನಾವಲ್ಲ ಅನ್ನೋದು ಸರ್ಕಾರದ ಸ್ಪಷ್ಟನೆ. ಹಾಗಿದ್ರೆ ಹೊಣೆ ಯಾರದ್ದು, ಡ್ಯಾಂ ನಿರ್ವಹಣೆ ಯಾರು ಮಾಡ್ತಿದ್ದಾರೆ ಅನ್ನೋದನ್ನ ನೋಡೋಣ. tungabhadra dam ನಿರ್ವಹಣೆ ಮಾಡುವುದು ತುಂಗಭದ್ರಾ ಬೋರ್ಡ್. ಈ ಬೋರ್ಡ್ನಲ್ಲಿ ಕೇಂದ್ರ ಸರ್ಕಾರದವರು, ಕರ್ನಾಟಕ, ಆಂಧ್ರ, ತೆಲಂಗಾಣದ ಅಧಿಕಾರಿಗಳು ಮಂಡಳಿ ಸದಸ್ಯರಾಗಿರ್ತಾರೆ. ಡ್ಯಾಂನ ಮೂವತ್ಮೂರು ಗೇಟ್ ನಿರ್ವಹಣೆಯ ಹೊಣೆಗಾರಿಕೆಯನ್ನ ಈ ಮಂಡಳಿಯವರೇ ನೋಡ್ಕೊಳ್ಬೇಕು. ಪ್ರತಿ ವರ್ಷ ಏಪ್ರಿಲ್ ಮೇನಲ್ಲಿ ಬೋರ್ಡ್ ನುರಿತ ತಜ್ಞರು, ಅಧಿಕಾರಿಗಳ ತಂಡದಿಂದ ಪರಿಶೀಲನೆ ನಡೆಯುತ್ತೆ. ಸ್ವಚ್ಛತೆ, ರಿಪೇರಿ, ಪಾಚಿ ತೆಗೆಯೋದು, ಚೈನ್ಗಳಿಗೆ ಗ್ರೀಸಿಂಗ್, ಆಯಿಲಿಂಗ್ ಹಾಕೋ ಕೆಲಸ ಮಾಡ್ತಾರೆ. ತುಕ್ಕು ಹಿಡಿಯದಂತೆ ಬಣ್ಣ ಹಚ್ಚಿ ಗೇಟ್ಗಳ ನಿರ್ವಹಣೆ ಮಾಡುವುದು ಮಂಡಳಿಯ ಕೆಲಸ.
ಎಪ್ಪತ್ತು ವರ್ಷಗಳಿಂದಲೂ ತುಂಗಭದ್ರಾ ಮಂಡಳಿಯಿಂದಲೇ ಈ ಕೆಲಸ ನಡೆಯುತ್ತಿದೆ. ಈಗ ಗೇಟ್ ಕೊಚ್ಚಿ ಹೋಗಿದ್ದು ಅನಾಹುತಕ್ಕೆ ತುಂಗಭದ್ರಾ ಮಂಡಳಿ ಹೊಣೆ ಹೊರಬೇಕಾದ ಪರಿಸ್ಥಿತಿ ಎದುರಾಗಿದೆ. ಟಿಬಿ ಡ್ಯಾಂ ಗೇಟ್ ದುರಂತ, ಎಲ್ಲೆಲ್ಲಿ ಆತಂಕ? ಶನಿವಾರ ಮಧ್ಯರಾತ್ರಿಯಿಂದ ಇಲ್ಲಿವರೆಗೂ ಮೂವತ್ತು ಟಿಎಂಸಿ ನೀರು ಬಿಟ್ಟಿದ್ದಾರೆ. ಪ್ರತಿದಿನ ಒಂದು ಲಕ್ಷ ಕ್ಯೂಸೆಕ್ ನೀರು ಹೊರಗೆ ಹೋಗ್ತಿದೆ. ಇದರಿಂದ ಕರ್ನಾಟಕ, ಆಂಧ್ರಪ್ರದೇಶದ ಹತ್ತು ಜಿಲ್ಲೆಗಳಿಗೆ ಕಂಟಕ ಎದುರಾಗಿದೆ. ಎಪ್ಪತ್ತು ವರ್ಷಗಳಿಂದ ಮೂರು ರಾಜ್ಯಗಳ ಜನರಿಗೆ ಜೀವನಾಡಿಯಾಗಿದೆ ತುಂಗಭದ್ರಾ ಜಲಾಶಯ. ಈಗ ಅಪಾರ ಪ್ರಮಾಣದ ನೀರನ್ನ ಹೊರಗ್ಬಿಡಲಾಗ್ತಿದ್ದು, ಕರ್ನಾಟಕದ ಬಳ್ಳಾರಿ, ರಾಯಚೂರು, ಕೊಪ್ಪಳ, ವಿಜಯನಗರ ನದಿ ಪಾತ್ರದ ಜನರಿಗೆ ಎಚ್ಚರಿಕೆ ನೀಡಲಾಗಿದೆ. ಆಂಧ್ರಪ್ರದೇಶದ ಕರ್ನೂಲ್ನ ತಗ್ಗು ಪ್ರದೇಶಗಳಲ್ಲಿ ಹೈ ಅಲರ್ಟ್ ಘೋಷಿಸಿದ್ದಾರೆ. ಹಾಗೆ ಕೌತಾಳಂ, ಕೋಸಿಗಿ, ಮಂತ್ರಾಲಯ, ನಂದಾವರಂ, ಶ್ರೀಶೈಲಂ ಭಾಗದಲ್ಲಿ ನದಿಗೆ ಭಕ್ತರು ಇಳಿಯದಂತೆ ವಾರ್ನಿಂಗ್ ಕೊಟ್ಟಿದ್ದಾರೆ. ನಾಗಾರ್ಜುನ ಸಾಗರ, ಪುಲಿಚಿಂತಲ ಭಾಗದಲ್ಲೂ ಹೈ ಅಲರ್ಟ್ ಘೋಷಿಸಲಾಗಿದೆ. ಟಿಬಿ ಡ್ಯಾಂ ದುರಸ್ತಿ ತಡವಾದರೆ ಅಂದಾಜು ಮೂರರಿಂದ ನಾಲ್ಕು ಲಕ್ಷ ಹೆಕ್ಟೇರ್ ಕೃಷಿ ಭೂಮಿಗೆ ಜಲಗಂಡಾಂತರ ಎದುರಾಗಲಿದೆ. ರಾಜ್ಯದ ಬೇರೆ ಡ್ಯಾಂಗಳ ಪರಿಸ್ಥಿತಿ ಹೇಗಿದೆ? tungabhadra dam ನ ಹತ್ತೊಂಬತ್ತನೇ ಗೇಟ್ ಕೊಚ್ಚಿ ಹೋಗಿರೋದ್ರಿಂದ ಜಲಾಶಯಕ್ಕೆ ಏನಾಗುತ್ತೆ ಅನ್ನೋ ಆತಂಕ ಜನರನ್ನ ಕಾಡ್ತಿದೆ. ಬರೀ tungabhadra dam ಅಷ್ಟೇ ಅಲ್ಲ, ಕರ್ನಾಟಕದ ಪ್ರಮುಖ ಡ್ಯಾಂಗಳ ಸಾಮರ್ಥ್ಯ ಹೇಗಿದೆ ಅನ್ನೋ ಆತಂಕ ಎದುರಾಗಿದೆ. ಈ ಬಗ್ಗೆ ನ್ಯೂಸ್ ಏಟೀನ್ ರಿಯಾಲಿಟಿ ಚೆಕ್ ನಡೆಸಿದೆ. News eighteen reality check mega impact. ಎಲ್ಲ ಡ್ಯಾಂಗಳ ಪರಿಶೀಲನೆಗೆ ಸಮಿತಿ ರಚಿಸಿದ ಸರ್ಕಾರ. ನಿನ್ನೆಯಿಂದ ರಾಜ್ಯದ ಡ್ಯಾಂಗಳ ಸಾಮರ್ಥ್ಯದ ಬಗ್ಗೆ ನ್ಯೂಸ್ ಏಟೀನ್ ರಿಯಾಲಿಟಿ ಚೆಕ್ ಮಾಡಿ ವರದಿ ಬಿತ್ತರಿಸುತ್ತಿದ್ದಂತೆ ಸರ್ಕಾರ ಸಮಿತಿ ರಚಿಸಿದೆ. ಎಲ್ಲ ಡ್ಯಾಂಗಳ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ವರದಿ ನೀಡಲು ಕಮಿಟಿಯನ್ನು ರಚಿಸಿದೆ.
ಇಡೀ ರಾಜ್ಯದಲ್ಲಿ ಎಲ್ಲ ಡ್ಯಾಮ್ಗಳು ಕೂಡ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀನಿ. ಹೋಗಿ ಎಲ್ಲ ವಿಸಿಟ್ ಮಾಡಿಬಿಟ್ಟು ಒಂದು ಹದಿನೈದು ದಿನ ತಿಂಗಳಲ್ಲೇ ಒಂದು ರಿಪೋರ್ಟ್ ಕೊಡಿ ಅಂತ ಒಂದು ಕಮಿಟಿ ಕೂಡ ನಾನು ರಚನೆ ಮಾಡ್ತಾ ಇದ್ದೀನಿ.
ನಾಳೆ ಟಿಬಿ ಡ್ಯಾಂ ದುರಂತದ ಜಾಗ ಪರಿಶೀಲನೆಗೆ ಸಿಎಂ ಸಿದ್ದರಾಮಯ್ಯ ಬರ್ತಿದ್ದಾರೆ. ಅಧಿಕಾರಿಗಳ ಸಭೆನೂ ಕರೆದಿದ್ದಾರೆ. ಆದಷ್ಟು ಬೇಗ ತುಂಗಭದ್ರಾ ಜಲಾಶಯಕ್ಕೆ ಹೊಸ ಗೇಟ್ ಅಳವಡಿಸುವ ಕೆಲಸ ಆಗಬೇಕಿದೆ. Bureau report, news eighteen.
ನಿನ್ನೆ ರಾತ್ರಿ ಬೆಂಗಳೂರಲ್ಲಿ ಇದ್ದಕ್ಕಿದ್ದಂತೆ ಜೋರು ಮಳೆ ಶುರುವಾಯಿತು. ಬೆಳಗ್ಗೆ ಎದ್ದು ನೋಡಿದ್ರೆ ಅರ್ಧ ಬೆಂಗಳೂರೇ ತೇಲೋದಿಕ್ಕೆ ಶುರುವಾಗಿತ್ತು. ಮನೆಗಳು, ಅಪಾರ್ಟ್ಮೆಂಟ್ಗಳು, ಕಚೇರಿಗಳು, ರಸ್ತೆಗಳು, ಅಂಡರ್ ಪಾಸ್ಗಳ ತುಂಬೆಲ್ಲ ಬರೀ ನೀರೇ ನೀರು ತುಂಬಿಕೊಂಡಿತ್ತು. ಒಂದ್ ಕಡೆಯಲ್ಲಿ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತೇಳಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ದಾರೆ. ಅವರು ಇವತ್ತು ಬೆಂಗಳೂರು ರೌಂಡ್ಸ್ ಹಾಕಿ ಪರಿಸ್ಥಿತಿ ಹೇಗಿದೆ ಅನ್ನುವಂಥರ ಅವಲೋಕನ ಮಾಡಿದ್ರು. ಆದರೆ ಇಲ್ಲಿ ಕೂಡ ಸಮಸ್ಯೆಗಳಿಗೆ ಮುಕ್ತಿ ಸಿಕ್ಕಿರುವಂಥದ್ದು ಕೇವಲ ತಾತ್ಕಾಲಿಕವಾಗಿ ಮಾತ್ರ.
ಇದೇ ನೋಡಿ ನಮ್ಮ ಬೆಂಗಳೂರು. ಐದು ಗಂಟೆ ಸುರಿದ ಒಂದೇ ಒಂದು ಮಳೆಗೆ ಹೇಗೆ ಮುಳುಗಿದೆ ನೋಡಿ ಬ್ರ್ಯಾಂಡ್ ಬೆಂಗಳೂರು. ನಿನ್ನೆ ರಾತ್ರಿ ಸುರಿದ ಮಳೆಯಿಂದಾಗಿ ಸಾಲು ಸಾಲು ಅವಾಂತರ ಸೃಷ್ಟಿಯಾಗಿದೆ. ಮಹದೇವಪುರ, ಮಾರತಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಮೈಸೂರು ರಸ್ತೆ, ಹೆಬ್ಬಾಳ, ಯಲಹಂಕ ಎಲ್ಲ ಕಡೆನೂ ಜನಜೀವನ ಅಯೋಮಯವಾಗಿದೆ.
ನಗರದ ಮಾರತಹಳ್ಳಿಯ ಸೊನೆಸ್ಟಾ ಸಿಲ್ವರ್ ಓಕ್ ಅಪಾರ್ಟ್ಮೆಂಟ್ನ ಬೇಸ್ಮೆಂಟ್ಗೆ ನೀರು ನುಗ್ಗಿ ಕೆಸರುಮಯವಾಗಿದೆ. ಅಪಾರ್ಟ್ಮೆಂಟ್ನ ತಡೆಗೋಡೆ ಕುಸಿದಿದೆ.
ಜೋರು ಮಳೆ ಬರ್ತಾ ಇದೆ. ಇಲ್ಲಿ ಅಪೋಸಿಟ್ ಇಲ್ಲಿ ಅಪಾರ್ಟ್ಮೆಂಟ್ನಲ್ಲಿ ತುಂಬ ಸ್ಯಾಂಡು ಅಲ್ಲಿ ಅಲ್ಲಿ ಆ್ಯಡ್ ಮಾಡಿದ್ದಾರೆ. ಅದಕ್ಕೋಸ್ಕರ ವಾಟರ್ ಕಂಪ್ಲೀಟ್ ರಿವರ್ಸ್ ಇಲ್ಲಿ ಬರ್ತಾ ಇದೆ. ಅದು ಮಳೆ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಇದು ಕಂಪ್ಲೀಟ್ ವಾಲ್ ಅಲ್ಲಿ ಫುಟಿಂಗ್ ನೋಡಿ, ಅಲ್ಲಿ ಫುಟಿಂಗ್ ಜಾಸ್ತಿ ನೀರಲ್ಲಿ ಜಮಾ ಆದಮೇಲೆ ಇಲ್ಲಿ ಇಲ್ಲಿ ತಲೆ ಪುಷ್ ಮಾಡಿದೆ ವಾಲು. ಸೊ ಅದು ವಾಲ್ ಕಂಪ್ಲೀಟ್ ಬ್ರೇಕ್ ಆಗಿದೆ.
ತುಬರಹಳ್ಳಿ ಮುಖ್ಯ ರಸ್ತೆಯು ಸಂಪೂರ್ಣ ಜಲಾವೃತಗೊಂಡಿತ್ತು. ನೀರಲ್ಲಿ ಗುಂಡಿಗಳು ಕಾಣದೆ ಆತಂಕದಲ್ಲೇ ವಾಹನ ಸವಾರರು ಸಂಚರಿಸುತ್ತಿದ್ದಾರೆ.
ಈ ರೋಡ್ಗಳು ಸರಿ ಇಲ್ಲ. ಈ ರೋಡ್ಗಳು ನೋಡಿದ್ರೆ ನಮ್ಗೆ ಗಾಡಿ ಓಡ್ಸೋಕೆ ಇಷ್ಟ ಆಗಲ್ಲ. ನಮ್ಗೆ ಇರೋ ಬಿಸ್ನೆಸ್ಸಲ್ಲಿ ಕಷ್ಟ ಇದೆ, ಜೀವನ ಬದುಕಕ್ಕೆ ಆಗ್ತಾ ಇಲ್ಲ. ಎಂಥದ್ರಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿ ಯಾವ್ದು ಬಿತ್ತು ಗಿತ್ತು ಅಂತಂದರೆ ನಮ್ಗೆ ತುಂಬ ತೊಂದರೆ ಆಗುತ್ತೆ ಸರ್.
ಪುಲಕೇಶಿ ನಗರದ ಎನ್ಸಿ ಕಾಲೋನಿ ಮುಳುಗಡೆಯಾಗಿತ್ತು. ಮಧ್ಯರಾತ್ರಿ ದಿಢೀರ್ ಮನೆ ಒಳಗೆ ನೀರು ಬಂದಿದ್ದನ್ನ ನೋಡಿದ ಜನ ಬೆಚ್ಚಿಬಿದ್ರು. ಗಾಢ ನಿದ್ದೆಯಲ್ಲಿದ್ದವರು ರಾತ್ರಿಯೆಲ್ಲ ಜಾಗರಣೆ ಮಾಡುವಂತಾಯಿತು. ಕಮ್ಮಸಂದ್ರದಲ್ಲೂ ಇದೇ ಪರಿಸ್ಥಿತಿ. ಸೂಕ್ತ ಚರಂಡಿ ವ್ಯವಸ್ಥೆ ಇಲ್ಲದೆ ಡ್ಯಾಡಿಸ್ ಗಾರ್ಡನ್ ಲೇಔಟ್ ಸಂಪೂರ್ಣ ಮುಳುಗಡೆಯಾಗಿತ್ತು. ಸ್ಥಳಕ್ಕೆ ತಹಶೀಲ್ದಾರ್ ಮತ್ತು ನಗರಸಭೆ ಕಮಿಷನರ್ ತೆರಳಿ ಪರಿಶೀಲನೆ ನಡೆಸಿ ಜಾಗ ಖಾಲಿ ಮಾಡಿದ್ರು. ಯಲಹಂಕದ ರಮಣಶ್ರೀ ಕ್ಯಾಲಿಫೋರ್ನಿಯಾ ಗಾರ್ಡನ್, ನಾರ್ಥ್ವುಡ್ ವಿಲ್ಲಾಗಳಿಗೆ ನೀರು ನುಗ್ಗಿದ್ದರಿಂದ ಮಕ್ಕಳು ಶಾಲೆಗೆ ತೆರಳಲು ಪರದಾಡಿದ್ರು. ಮತ್ತೊಂದು ಕಡೆ ಅಪಾರ್ಟ್ಮೆಂಟ್ಗಳಲ್ಲಿ ನಿವಾಸಿಗಳು ಲಾಕ್ ಆಗಿದ್ರು. ಹೆಬ್ಬಾಳ ಮೇಲ್ಸೇತುವೆಯ ಕೆಳಗೆ ಚರಂಡಿ ಬ್ಲಾಕ್ ಆಗಿ ರಸ್ತೆ ತುಂಬಾ ನೀರು ನಿಂತಿತ್ತು. ಸ್ಥಳಕ್ಕೆ ದೌಡಾಯಿಸಿದ ಟ್ರಾಫಿಕ್ ಪೊಲೀಸರು ಕಸ ಕ್ಲೀನ್ ಮಾಡಿ ಚರಂಡಿಗೆ ನೀರು ಹರಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ರು. ಭಾರೀ ಗಾಳಿ ಮಳೆಗೆ ಕುಮಾರಕೃಪಾ ವೆಸ್ಟ್, ಸದಾಶಿವನಗರ, ತರಳಬಾಳು ಬಳಿ ಬೃಹತ್ ಮರಗಳು ಉರುಳಿ ಬಿದ್ದಿವೆ. ಘಟನೆಯಲ್ಲಿ ಒಂದು ಕಾರು ಜಖಂಗೊಂಡಿದ್ದು ಕಂಪೌಂಡ್ ಕುಸಿದು ಬಿದ್ದಿದೆ. ಒಂಬತ್ತು ಜನರು ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆ ದಾಖಲಾಗಿದ್ದಾರೆ. ಈ ನಡುವೆ ಡಿಸಿಎಂ ಡಿಕೆ ಶಿವಕುಮಾರ್ ಖುದ್ದು ಸಿಟಿ ರೌಂಡ್ಸ್ ಹಾಕಿದ್ರು. ಮೊದಲಿಗೆ ಬಾಣಸವಾಡಿ ಆಸ್ಪತ್ರೆಗೆ ತೆರಳಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿದ್ರು. ಬಳಿಕ ಸಿಲ್ಕ್ ಬೋರ್ಡ್ ಜಂಕ್ಷನ್ಗೆ ಭೇಟಿ ನೀಡಿ ರಾಜಕಾಲುವೆ ನೀರು ರಸ್ತೆಗೆ ಬಂದಿರುವುದನ್ನ ಕಣ್ಣಾರೆ ಕಂಡ್ರು. ಕೂಡಲೇ ರಾಜಕಾಲುವೆ ಹೂಳು ಎತ್ತುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ರು. ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲಿರುವ ಜಯದೇವ ಅಂಡರ್ಪಾಸ್ ಅವ್ಯವಸ್ಥೆ ಪರಿಶೀಲನೆ ನಡೆಸಿದ್ರು.
ನಾನು ಒಂದು ಅಬ್ಸರ್ವ್ ಮಾಡಿದ್ದೀನಿ, ನಾವು ಎಷ್ಟೇ ಪಾಟ್ಹೋಲ್ನ ಮುಚ್ಚಬೇಕು ಅಂತೇಳಿ ನೋಡಿದ್ರು ನಾನೇ ಕಣ್ಣಲ್ಲಿ ನೋಡಿದೆ, ಎಲ್ಲ ಒಂದೊಂದು ಅರ್ಧ ಅರ್ಧ ಅಡಿ ಗುಂಡಿಗಳಿವೆ. ಇದು ಭಾಳ ಡೇಂಜರಸ್ ಕೇಸು. ಮಳೆ ನಿಂತಾಗ ಎಲ್ಲ ಹೇಳಿದ್ದೀನಿ, ಸುಮಾರೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಪೊಲೀಸ್ ಅವ್ರಿಗೂ ಹೇಳಿದ್ದೀನಿ ನಾನು, ಈಗ ತಾನೇ ಡಿ ಸಿ ಪಿಗಳಿಗೂ ಮಾತಾಡಿದೆ ನಾನು. ಫುಲ್ಲು ಈಗ ಬೆಂಗಳೂರು ಸಿಟಿಲಿ ಮುಂದಕ್ಕೆ ಕಂಪ್ಲೀಟ್ ಎಲ್ಲೆಲ್ಲಿ ಮರಗಳನ್ನ ಈ ಥರ ವಯಸ್ಸಾಗಿದೆ ಮರಗಳು, ಆಮೇಲೆ ಬ್ರಾಂಚಸ್ ತೆಗಿಯಂಥದ್ದು ಇವೆಲ್ಲ ಕೂಡ ಒಂದು ಲಿಸ್ಟ್ ಮಾಡಿಸ್ಬಿಟ್ಟು ಎಲ್ಲ ಕಡೆ ತೆಗಿಸ್ತೀನಿ.
ರಾಜಧಾನಿ ಬೆಂಗಳೂರಲ್ಲಿ ನಾಳೆಯೂ ಭಾರೀ ಮಳೆಯಾಗುವ ಸಾಧ್ಯತೆ ಇದ್ದು ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. Bureau report, news eighteen.
ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆದ್ರ ಒಳಗಡೆನೆ ಕುರ್ಚಿ ಕಚ್ಚಾಟ ಬಹಳ ಜೋರಾಗಿ ನಡೀತಾನೆ ಇದೆ. ಹಗರಣಗಳು ಕೂಡ ಆಗಾಗ್ಗೆ ಸದ್ದು ಮಾಡ್ತಾ ಇದ್ದಾವೆ. ಈಗ ಸಂಪುಟಕ್ಕೆ ಸರ್ಜರಿ ಮಾಡೋದಕ್ಕೆ ಹೈಕಮಾಂಡ್ ತೀರ್ಮಾನಿಸಿದೆ ಅಂತೆ. ಹಾಗಿದ್ರೆ ಯಾರ್ಯಾರ ಕುರ್ಚಿ ವಿಷಯದಲ್ಲಿ ಈಗ ವಿವಾದ ಎದ್ದಿದೆ, ಯಾರ ಬದಲಾವಣೆ ಆಗಬಹುದು, ಯಾವ ಸ್ವರೂಪದ ಬೆಳವಣಿಗೆ ರಾಜಕೀಯವಾಗಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಈ ವರದಿಯಲ್ಲಿ ನಿಮಗೆ ವಿವರವನ್ನು ನೀಡ್ತೀನಿ.
ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಬದಲಾವಣೆಯ ಬಿರುಗಾಳಿ ಜೋರಾಗಿ ಬೀಸುತ್ತಿದೆ. ಮೂಡ ಹಗರಣ, ವಾಲ್ಮೀಕಿ ಹಗರಣ, ವರ್ಗಾವಣೆ ಪ್ರಕರಣಗಳು, ಹುಸಿಯಾಗಿರುವ ಹೈಕಮಾಂಡ್ ನಿರೀಕ್ಷೆಯ ಸಚಿವರುಗಳ ಇಲಾಖಾವಾರು ಕಾರ್ಯವೈಖರಿ, ಪಕ್ಷದೊಳಗೆ ಎದ್ದಿರುವ ಒಳಬೇಗುದಿ ಎಲ್ಲವೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಂಪುಟಕ್ಕೆ ಸರ್ಜರಿ ಆಗೋ ಮುನ್ಸೂಚನೆಗಳನ್ನ ಕೊಡ್ತಿದೆ.
ಇನ್ನೊಂದು ಆರು ತಿಂಗಳ ಬಿಟ್ಟು ರೀಶಫಲ್ ಆಗ್ತಾ ಇದೆ.
ಸಂಪುಟ ಪುನಾರಚನೆಗೆ ಈಗಾಗಲೇ ಹೈಕಮಾಂಡ್ ಕಾರಣಗಳನ್ನು ಕೊಟ್ಟಿದೆ. ಯಾರನ್ನ ತೆಗಿಬೇಕು, ಯಾಕಾಗಿ ತೆಗಿಬೇಕು ಅಂತಾನೂ ಪಟ್ಟಿ ರೆಡಿ ಮಾಡಿದೆ. ಮಂತ್ರಿ ಸ್ಥಾನ ಕಳೆದುಕೊಳ್ಳೋರ ಪಟ್ಟಿಯಲ್ಲಿ ಮೊದಲಿಗರು ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಇದ್ದಾರೆ. ಮೂಡಾ ಪ್ರಕರಣವನ್ನ ನಿಭಾಯಿಸಲು ಆಗದೆ ಸಂಪೂರ್ಣ ವಿಫಲವಾಗಿದ್ದು, ಹೈಕಮಾಂಡ್ಗೆ ಈ ಕೇಸ್ನಲ್ಲಿ ರಾಷ್ಟ್ರ ಮಟ್ಟದಲ್ಲೂ ಮುಜುಗರ ಸೃಷ್ಟಿಸದೆ ಮಂತ್ರಿ ಸ್ಥಾನ ತಪ್ಪಲು ಪ್ರಮುಖ ಕಾರಣ ಅಂತ ಹೇಳಲಾಗ್ತಿದೆ. ಎರಡನೇ ಹೆಸರು ಸಹಕಾರಿ ಸಚಿವ ಕೆಎನ್ ರಾಜಣ್ಣ. ಮುಖ್ಯಮಂತ್ರಿ ಕುರ್ಚಿ ಜೊತೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಪದೇ ಪದೇ ವಿವಾದಿತ ಹೇಳಿಕೆ ನೀಡ್ತಾ ಇರ್ತಾರೆ. ಇದರಿಂದ ಸರ್ಕಾರಕ್ಕೆ, ಪಕ್ಷಕ್ಕೆ ದೊಡ್ಡ ಮುಜುಗರ ಆಗ್ತದ. ಹಾಗೆ ಸಹಕಾರ ಇಲಾಖೆಯಲ್ಲೂ ಹಗರಣದ ಆರೋಪನೂ ಇದೆ. ಇನ್ನು ಮಂತ್ರಿ ಸ್ಥಾನ ಕಳೆದುಕೊಳ್ಳೋರ ಪೈಕಿ ಮೂರನೇ ಹೆಸರು ಡಾಕ್ಟರ್ ಎಂಸಿ ಸುಧಾಕರ್. ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಬಿಜೆಪಿ ಅವಧಿಯ ನೀತಿಗಳನ್ನೇ ಮುಂದುವರಿಸುತ್ತಿರೋದು, ಉನ್ನತ ಶಿಕ್ಷಣ ಇಲಾಖೆ ಹಗರಣಗಳ ಬಗ್ಗೆ ಕಠಿಣ ಕ್ರಮ ಜರುಗಿಸದೇ ಇರೋದು ಹೈಕಮಾಂಡ್ಗೆ ಇರುಸುಮುರುಸು ತಂದಿದ್ಯಂತ. ಇನ್ನು ನಾಲ್ಕನೇ ಹೆಸರು ಆರ್ ಬಿ ತಿಮ್ಮಾಪುರ. ಅಬಕಾರಿ ಸಚಿವರಾಗಿರೋ ತಿಮ್ಮಾಪುರ ಅಬಕಾರಿ ಇಲಾಖೆಯಲ್ಲಿ ವರ್ಗಾವಣೆ ದಂಧೆ ಮಾಡ್ತಿದ್ದಾರೆ, ಹಗರಣ ನಡೆಸುತ್ತಿದ್ದಾರೆ ಅನ್ನೋ ಆರೋಪವಿದೆ. ಜೊತೆಗೆ ಪಕ್ಷ ಸಂಘಟನೆಯಲ್ಲಿ ವಿಫಲವಾಗಿದ್ದು ಕ್ಷೇತ್ರಕ್ಕಷ್ಟೇ ಸೀಮಿತ ಆಗಿರೋ ಆರೋಪವಿದೆ. ಇನ್ನು ಐದನೇ ಹೆಸರು ರಹೀಂ ಖಾನ್. ಪೌರಾಡಳಿತ ಮತ್ತು ಹಜ್ ಖಾತೆ ನಿಭಾಯಿಸ್ತಿರೋ ರಹೀಂ ಖಾನ್ ಇಲಾಖೆಯಲ್ಲಿ ಸಾಧಿಸಿರೋ ಸಾಧನೆ ಅಷ್ಟಕ್ಕಷ್ಟೇ, ಕ್ಷೇತ್ರಕ್ಕಷ್ಟೇ ಸೀಮಿತವಾದ ನಾಯಕ ಅನ್ನೋ ಹಣೆಪಟ್ಟಿನೂ ಇದೆ. ಇವರನ್ನ ಹೊರತುಪಡಿಸಿ ಆಹಾರ ಮತ್ತು ನಾಗರಿಕ ಸಚಿವ ಕೆಎಚ್ ಮುನಿಯಪ್ಪ, ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕುರ್ಚಿನೂ ಅಲುಗಾಡ್ತಿದೆ.
ಸ್ವಾಮೀಜಿಗಳು ನನಗೆ ಕೇಳಿದ್ರು, ಏನಮ್ಮ ಸಂಗಮೇಶ್ ಅಣ್ಣನವರು ಮಂತ್ರಿ ಆಗ್ಬೇಕಾಗಿತ್ತು ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಇನ್ನೊಂದು ಆರು ತಿಂಗಳ ಬಿಟ್ಟು ರೀಶಫಲ್ ಆಗ್ತಾ ಇದೆ, ರೀಶಫಲ್ ಆಗುವಂತ ಸಂದರ್ಭದಲ್ಲಿ ಹೈಕಮಾಂಡ್ ಮನಸ್ಸು ಮಾಡ್ಬೋದು ಗುರುಗಳೇ ಅಂತ ಹೇಳಿದ್ರು. ಅದಕ್ಕೆ ಗುರುಗಳು ಹೇಳ್ಬಿಟ್ರು, ಲಕ್ಷ್ಮೀ ಮೇಡಮ್ ಅವ್ರನ್ನೇ ಕೊಡಿಸ್ತಾರೆ ಅಂತ ಹೇಳಿದಾರಂತೆ. ಪಕ್ಷದಲ್ಲಿದ್ದಂತ ಕೇಳ್ತಾರೆ ನನಗೆ, ಅಮ್ಮ ನಾನ್ ಬಿಟ್ಕೊಡ್ಬೇಕಾ ನೀನ್ ಬಿಟ್ಕೊಡ್ಬೇಕಾ ಅಂತ.
ಸಿದ್ದರಾಮಯ್ಯ ಸಂಪುಟಕ್ಕೆ ಸರ್ಜರಿ ಆಗುವುದಂತೂ ಕನ್ಫರ್ಮ್. ಯಾವಾಗ ಆಗುತ್ತೆ ಅನ್ನುವುದಕ್ಕೆ ಡೇಟ್ ಫಿಕ್ಸ್ ಆಗಿಲ್ಲ. ಆದ್ರೆ ಕ್ಯಾಬಿನೆಟ್ ಪುನಾರಚನೆಗೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಸೇರಿ ಪ್ರಮುಖ ಸಚಿವರ ಮೇಲೂ ಹೈಕಮಾಂಡ್ ಗರಂ ಆಗಿದೆ. ಅಷ್ಟೇ ಅಲ್ಲ, ಬಿಜೆಪಿ ಕಾಲದ ಎಂಟು ಹಗರಣಗಳನ್ನ ಪ್ರಸ್ತಾಪಿಸಿ ಯಾಕೆ ತಾರ್ಕಿಕ ಅಂತ್ಯ ಕಾಣಿಸಿಲ್ಲ ಅಂತಾನೂ ಪ್ರಶ್ನೆ ಎದ್ದಿದೆ. ಎರಡು ಸಾವಿರ ಕೋಟಿಯ ಕೋವಿಡ್ ಹಗರಣ, ಇನ್ನೂರಕ್ಕೂ ಹೆಚ್ಚು ಕೋಟಿಯ ಪಿಎಸ್ಐ ಪರೀಕ್ಷಾ ಸ್ಕ್ಯಾಮ್, ಐನೂರು ಕೋಟಿ ಮೌಲ್ಯದ ಬಿಟ್ ಕಾಯಿನ್ ಹಗರಣ, ಐದು ಸಾವಿರ ಕೋಟಿಯ ನಲವತ್ತು ಪರ್ಸೆಂಟ್ ಕಿಕ್ ಬ್ಯಾಕ್, ನೂರು ಕೋಟಿ ಭೋವಿ ನಿಗಮದ ಹಗರಣ, ಅರಸು ಟ್ರಕ್ ಟರ್ಮಿನಲ್ ಹಗರಣ, ಪರಶುರಾಮ ಪ್ರತಿಮೆ ಹಗರಣ ಹಾಗೂ ಬಿಎಂಎಸ್ ಟ್ರಸ್ಟ್ ಅಕ್ರಮ ಪ್ರಕರಣಕ್ಕೂ ತಾರ್ಕಿಕ ಅಂತ್ಯ ಹಾಡಿ ಅಂತ ಸೂಚಿಸಿದ್ಯಂತೆ. ಅಂದುಕೊಂಡಂತೆ ಆದ್ರೆ ನಾಲ್ಕು ರಾಜ್ಯಗಳ ವಿಧಾನಸಭೆ ಚುನಾವಣೆ ಬಳಿಕ ಅಂದ್ರೆ ಸಂಕ್ರಾಂತಿಗೆ ಸಿದ್ದರಾಮಯ್ಯ ಸಂಪುಟಕ್ಕೆ ಸರ್ಜರಿ ಆಗಬಹುದು. ಚಿದಾನಂದ ಪಟೇಲ್ ಜೊತೆ Krishna G V, political bureau, news eighteen.
Renukaswamy ಹತ್ಯೆಯಾದ ದಿನ ದರ್ಶನ್ ಜೊತೆಗೆ ಚಿಕ್ಕಣ್ಣ ಪಾರ್ಟಿ ಮಾಡಿದ್ರು. ಈಗಾಗಲೇ ಪೊಲೀಸರು ಉಪಾಧ್ಯಕ್ಷರನ್ನ ಕರೆಸಿ ವಿಚಾರಣೆ ಕೂಡ ಮಾಡಿದ್ರು, ಹೇಳಿಕೆಯನ್ನು ಕೂಡ ಅವತ್ತೇ ದಾಖಲಿಸಿಕೊಳ್ಳಲಾಗಿತ್ತು. ಆದರೆ ಈಗ ಮತ್ತೆ ಎರಡನೇ ರೌಂಡ್ ವಿಚಾರಣೆಗೆ ಚಿಕ್ಕಣ್ಣ ಅವರಿಗೆ ಖಾಕಿ ಸಿದ್ಧತೆಯನ್ನ ಮಾಡಿಕೊಂಡಿದೆ.
ಸ್ಟೋನಿ ಬ್ರೂಕ್ ಪಾರ್ಟಿ ಚಿಕ್ಕಣ್ಣಗೆ ಟೆನ್ಷನ್, ಸ್ವಾಮಿ ಕೇಸ್ ಸುಳಿಯಲ್ಲಿ ಚಿಕ್ಕಣ್ಣ ವಿಲವಿಲ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಚಿಕ್ಕಣ್ಣ ಇದ್ದಾರೋ ಇಲ್ವೋ ಅನ್ನೋದನ್ನ ಕೋರ್ಟ್ ತೀರ್ಮಾನ ಮಾಡುತ್ತೆ. ಆದ್ರೆ ಸ್ವಾಮಿ ಕೊಲೆ ನಡೆದ ದಿನ ಪಾರ್ಟಿ ಮಾಡಿದ್ದೇ ಈಗ ಕಂಟಕವಾಗಿ ಕಾಡುವುದಕ್ಕೆ ಶುರುವಾಗಿದೆ. ಈಗಾಗಲೇ ಒಂದು ಸುತ್ತಿನ ವಿಚಾರಣೆ ಬಿಸಿ ಎದುರಿಸಿರೋ ನಟ ಚಿಕ್ಕಣ್ಣ ಜಡ್ಜ್ ಮುಂದೆಯೂ ಹೇಳಿಕೆ ನೀಡಿ ಬಂದಿದ್ದಾರೆ. ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ಏನೆಲ್ಲ ಆಯ್ತು, ಯಾರೆಲ್ಲ ಇದ್ರು, ದರ್ಶನ್ ರೆಸ್ಟೋರೆಂಟ್ನಿಂದ ಎಷ್ಟೊತ್ತಿಗೆ ತೆರಳಿದ್ರು ಅನ್ನೋದನ್ನೆಲ್ಲ ಜಡ್ಜ್ ಮುಂದೆ ಎಳೆ ಎಳೆಯಾಗಿ ಹೇಳಿದ್ದಾರೆ. ಇನ್ನೇನು ನನ್ನ ಪಾರ್ಟ್ ಮುಗೀತು ಎನ್ನುವಷ್ಟರಲ್ಲೇ ಚಿಕ್ಕಣ್ಣಗೆ ಮತ್ತೊಂದು ಶಾಕ್ ಕೊಡುವುದಕ್ಕೆ ಪೊಲೀಸರು ರೆಡಿಯಾಗಿದ್ದಾರೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಸೆಕೆಂಡ್ ರೌಂಡ್ ಡ್ರಿಲ್ ಮಾಡುವುದಕ್ಕೆ ಫುಲ್ ತಯಾರಿ ಮಾಡಿಕೊಂಡಿದ್ದಾರಂತೆ. ಹಾಗಾದ್ರೆ ತನಿಖೆ ಪ್ರಕ್ರಿಯೆ ಹೇಗಿರುತ್ತೆ ಅಂತ ನೋಡೋದಾದ್ರೆ, ನಟ ಚಿಕ್ಕಣ್ಣಗೆ ಎರಡನೇ ಬಾರಿ ನೋಟಿಸ್ ಕೊಡೋ ಸಾಧ್ಯತೆ ಇದ್ದು ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ನೀಡುವ ಸಾಧ್ಯತೆ ಇದೆ. ಈ ವೇಳೆ ತಹಶೀಲ್ದಾರ್ ಸಮ್ಮುಖದಲ್ಲಿ ಗುರುತು ಪತ್ತೆ ಕಾರ್ಯ ನಡೆಯಲಿದೆ. ಅಂದು ಪಾರ್ಟಿಯಲ್ಲಿ ಇದ್ದ ಎಲ್ಲ ಆರೋಪಿಗಳನ್ನ ಕರೆಸಲಾಗುತ್ತೆ. ನಟ ದರ್ಶನ್, ವಿನಯ್, ಪ್ರದೋಷ್, ದೀಪಕ್ರನ್ನ ಕರೆಸಿ ಪ್ರತಿಯೊಬ್ಬರ ಹೆಸರನ್ನ ಕರೆದಾಗ ಗುರುತು ಪತ್ತೆ ಹಚ್ಚುವ ಪ್ರಕ್ರಿಯೆ ನಡೆಯಲಿದೆ. ಈ ಎಲ್ಲ ಆರೋಪಿಗಳು ಸ್ವಾಮಿ ಕೊಲೆಗೂ ಮುನ್ನ ಪಾರ್ಟಿ ಮಾಡಿದ್ದರು. ಹೀಗಾಗಿ ಈ ವ್ಯಕ್ತಿಗಳ ಅಂತ ಚಿಕ್ಕಣ್ಣರಿಂದ ಗುರುತು ಪ್ರಕ್ರಿಯೆ ನಡೆಸಲಿದ್ದಾರೆ.
ಡಿ ಗ್ಯಾಂಗ್ ನಿದ್ದೆಗೆಡಿಸಿದೆ ಐದು ರಿಪೋರ್ಟ್, ಹದಿನೇಳು ಆರೋಪಿಗಳಿಗೆ ಬ್ಲಡ್ ಪ್ರೆಷರ್. ಸ್ವಾಮಿ ಕೊಲೆ ಕೇಸ್ನ ಪ್ರಮುಖ ಸಾಕ್ಷ್ಯ ಸಂಗ್ರಹಿಸಿರೋ ಪೊಲೀಸರು ಎಫ್ಎಸ್ಎಲ್ ಪರೀಕ್ಷೆಗೆ ಕಳಿಸಿದ್ರು. ಅದರಲ್ಲಿ ಐದು ವರದಿಗಳು ಶೀಘ್ರದಲ್ಲೇ ಪೊಲೀಸರ ಕೈ ಸೇರಲಿವೆ. ಈ ಎಲ್ಲ ವರದಿಯಲ್ಲೂ ದರ್ಶನ್ ಕೈವಾಡ ಇರೋದು ಬಹುತೇಕ ಸಾಬೀತಾಗಿದೆ ಅಂತಾನೇ ಹೇಳಲಾಗ್ತಿದೆ. ಹಾಗಾದ್ರೆ ಹದಿನೇಳು ಆರೋಪಿಗಳ ಎದೆಬಡಿತ ಹೆಚ್ಚಿಸಿರೋ ಆ ಐದು ವರದಿಗಳು ಯಾವುವು ಅಂತ ನೋಡೋದಾದ್ರೆ, ವರದಿ ನಂಬರ್ ಒನ್, ದರ್ಶನ್ ಸೇರಿ ಹಲವು ಆರೋಪಿಗಳ ಮನೆಯ ಸಿಸಿಟಿವಿ ಡಿವಿಆರ್ ರಿಪೋರ್ಟ್. ವರದಿ ನಂಬರ್ ಟೂ, ಎಲ್ಲ ಹದಿನೇಳು ಆರೋಪಿಗಳ ಮೊಬೈಲ್ ರಿಟ್ರೀವ್ ಮಾಡಲಾಗಿದ್ದು ವಾಟ್ಸ್ಆಪ್, ಫೋನ್ ಕಾಲ್ ಹಾಗೂ ಮೆಸೇಜ್ಗಳ ಮಾಹಿತಿಯನ್ನು ಹೊರಗೆಳೆದಿದ್ದಾರೆ. ಇನ್ನು ವರದಿ ನಂಬರ್ ತ್ರೀ, ಆರೋಪಿಗಳ ಮೊಬೈಲ್ನಲ್ಲಿ ಡಿಲೀಟ್ ಆಗಿದ್ದ ಫೋಟೋ ಹಾಗೂ ವಿಡಿಯೋ ಮಾಹಿತಿ. ವರದಿ ನಂಬರ್ ಫೋರ್, ಪಟ್ಟಣಗೆರೆ ಶೆಡ್ನ ಸಿಸಿಟಿವಿ ರಿಟ್ರೀವ್ ರಿಪೋರ್ಟ್. ಕೊನೆಯದಾಗಿ ವರದಿ ನಂಬರ್ ಫೈವ್, ಕೊಲೆಯಾದ ಸ್ಥಳದಲ್ಲಿ ಸಂಗ್ರಹಿಸಿದ್ದ ಬೆರಳಚ್ಚುಗಳ ರಿಪೋರ್ಟ್ ಸಹ ಶೀಘ್ರದಲ್ಲೇ ಪೊಲೀಸರ ಕೈ ಸೇರಲಿದೆ. ದರ್ಶನ್ ಭೇಟಿ ಮಾಡಿದ ಪತ್ನಿ, ಸೋದರಳಿಯ. ಇದೆಲ್ಲದರ ಮಧ್ಯೆ ದರ್ಶನ್ ಅಕ್ಕನ ಮಗ ಚಂದನ್ ಜೊತೆ ಜೈಲಿಗೆ ಆಗಮಿಸಿದ ವಿಜಯಲಕ್ಷ್ಮಿ ಗಂಡನ ಆರೋಗ್ಯ ವಿಚಾರಿಸಿದ್ದಾರೆ. ತಾವು ತಂದಿದ್ದ ಹಣ್ಣುಗಳನ್ನು ಕೊಟ್ಟು ಧೈರ್ಯ ತುಂಬಿ ಬಂದಿದ್ದಾರೆ. ಒಟ್ನಲ್ಲಿ ಡಿ ಗ್ಯಾಂಗ್ಗೆ ಸ್ವಾಮಿ ಕೊಲೆ ಕೇಸ್ನಲ್ಲಿ ಒಂದರ ಮೇಲೊಂದರಂತೆ ಸಂಕಷ್ಟಗಳು ಎದುರಾಗ್ತಿದ್ದು, ದರ್ಶನ್ ಜೊತೆ ಪಾರ್ಟಿ ಮಾಡಿದ್ದ ಚಿಕ್ಕಣ್ಣ ಕೂಡ ಕೈ ಕೈ ಹಿಸುಕೊಳ್ಳುತ್ತಿದ್ದಾರೆ. Gangadhar Vagata, crime bureau, news eighteen, Bengaluru.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಚಾಮುಂಡಿ ಬೆಟ್ಟ ಖಾಸಗಿ ಆಸ್ತಿ, ಆದ್ರೆ ಸರ್ಕಾರ ಕಣ್ಣು ಹಾಕಿದೆ. ಮಾಲೀಕತ್ವದ ಬಗ್ಗೆ ಹೈಕೋರ್ಟ್ನಲ್ಲಿ ಕೇಸ್ ನಡೀತಿದ್ರೂ ಪ್ರಾಧಿಕಾರ ರಚಿಸಿ ತೊಂದರೆ ಕೊಡ್ತಿದೆ. ಮೂಡಾದಲ್ಲಿ ಸಿಎಂ ಸೈಟು ತಗೊಂಡ್ರು, ಅದೇ ಥರ ನಮ್ಮ ಭೂಮಿಗೂ ಪರ್ಯಾಯ ಜಾಗ ಕೊಡಬೇಕು ಅಂತ ಪ್ರಮೋದಾದೇವಿ ಆಗ್ರಹಿಸಿದ್ರು. ಈ ಬಾರಿ ನಾಡಹಬ್ಬ ಮೈಸೂರು ದಸರಾವನ್ನ ಅದ್ದೂರಿಯಾಗಿ ಆಚರಿಸಲು ಸರ್ಕಾರ ತೀರ್ಮಾನಿಸಿದೆ. ವಿಧಾನಸೌಧದಲ್ಲಿ ದಸರಾ ಉನ್ನತ ಮಟ್ಟದ ಸಭೆ ನಡೆಸಿ ವಿಜೃಂಭಣೆಯಿಂದ ದಸರಾ ಆಚರಿಸೋದಾಗಿ ಸಿಎಂ ಘೋಷಿಸಿದ್ರು.
ದಸರಾವನ್ನು ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಆಗಿದೆ.
ದಿನಾಂಕ ಘೋಷಣೆಗೂ ಮುನ್ನವೇ ಚನ್ನಪಟ್ಟಣ ಬೈ ಎಲೆಕ್ಷನ್ ರಂಗೇರಿದೆ. ನನಗೆ ಮೈತ್ರಿ ಪಕ್ಷದಿಂದ ಟಿಕೆಟ್ ನೀಡದಿದ್ರೆ ಪಕ್ಷೇತರವಾಗಿ ಸ್ಪರ್ಧಿಸ್ತೇನೆ ಅಂತ ಸಿಪಿ ಯೋಗೇಶ್ವರ್ ಹೇಳಿದ್ದಾರೆ. ದೆಹಲಿಗೂ ಹೋಗಿದ್ದು ಹೈಕಮಾಂಡ್ ಜೊತೆಗೂ ಮಾತನಾಡಿದ್ದಾರೆ. ಸ್ಟೈಫಂಡ್ ಪರಿಷ್ಕರಣೆಗೆ ಆಗ್ರಹಿಸಿ ರಾಜ್ಯಾದ್ಯಂತ ವೈದ್ಯರು ಪ್ರತಿಭಟನೆ ನಡೆಸಿದ್ರು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೀತಿದ್ದು, ಸರ್ಕಾರಿ ಆಸ್ಪತ್ರೆಗಳ ಒಪಿಡಿಯಲ್ಲಿ ರೋಗಿಗಳಿಗೆ ಸಮಸ್ಯೆ ಎದುರಾಗಿದೆ.
ರಾಹುಲ್ ಗಾಂಧಿ ಅತ್ಯಂತ ಅಪಾಯಕಾರಿ ವ್ಯಕ್ತಿ ಹಿಂಗಂತ ಬಿಜೆಪಿ ಸಂಸದೆ ಕಂಗನಾ ರಣಾವತ್ ವಾಗ್ದಾಳಿ ನಡೆಸಿದ್ದಾರೆ. ರಾಹುಲ್ ವಿಷಕಾರಿ ಮತ್ತು ವಿನಾಶಕಾರಿ, ಪ್ರಧಾನಿಯಾಗದಿದ್ರೆ ದೇಶವನ್ನೇ ನಾಶ ಮಾಡೋದು ಅವರ ಅಜೆಂಡಾ ಅಂತ ಆರೋಪಿಸಿದ್ದಾರೆ. ಪಶ್ಚಿಮ ಬಂಗಾಳದ ಮುನಿಬಗಾನ್ನಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. ಕಾರು ಹರಿದು ಸ್ಥಳದಲ್ಲೇ ಆರು ಪಾದಯಾತ್ರಿಗಳು ಮೃತಪಟ್ಟಿದ್ರೆ ಇಬ್ಬರು ಗಾಯಗೊಂಡಿದ್ದಾರೆ. ಜಂಗ್ಲಿ ಬಾಬಾ ಭೋಲೆನಾಥ ದೇವಸ್ಥಾನಕ್ಕೆ ತೆರಳುವ ವೇಳೆ ಈ ದುರಂತ ಸಂಭವಿಸಿದೆ. ಉತ್ತರ ಭಾರತದಲ್ಲಿ ಭಾರೀ ಮಳೆಯಾಗ್ತಾ ಇದ್ದು ದೆಹಲಿ, ರಾಜಸ್ಥಾನ, ಹರಿಯಾಣ, ಮಧ್ಯಪ್ರದೇಶದಲ್ಲಿ ಪ್ರವಾಹ ಉಂಟಾಗಿದೆ. ರಸ್ತೆ, ಮನೆಗಳೆಲ್ಲ ಜಲಾವೃತವಾಗಿದೆ. ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯ ಹಿನ್ನೆಲೆ ದೇಶದ ಮೇಲೆ ಉಗ್ರರ ಕರಿ ನೆರಳು ಬಿದ್ದಿದೆ. ಹಾಗಾಗಿ ಜಮ್ಮು ಕಾಶ್ಮೀರದಲ್ಲಿ ಭದ್ರತಾ ಪಡೆಗಳು ತೀವ್ರ ಕಟ್ಟೆಚ್ಚರ ವಹಿಸಿವೆ. ಭೀಕರ ಭೂಕುಸಿತದಿಂದ ತತ್ತರಿಸಿರುವ ವಯನಾಡಿನಲ್ಲಿ ಕಾರ್ಯಾಚರಣೆ ಮುಂದುವರೆದಿದೆ. ಚಾಲಿಮರ್ ನದಿ ಹಾಗೂ ಹಾಹು ನದಿ ಪಾತ್ರದಲ್ಲಿ ಶೋಧ ಕಾರ್ಯ ಮುಂದುವರೆದಿದ್ದು, ಇಂದು ಕೂಡ ಕೆಲ ಶವಗಳು ಸಿಕ್ಕಿವೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಅಟ್ ನೈನ್. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News eighteen Kannada.